ಕೋಲಾರ ಜಿಲ್ಲೆಯ ಜನತೆಗೆ, ವಿಶೇಷವಾಗಿ ನಮ್ಮ Mulbagal ತಾಲೂಕಿನ ಜನತೆಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. 9ನೇ ತಾರೀಕು ನಾಳೆ ಭಾನುವಾರ ನಂದು ಮನೆದು ಗೃಹ ಪ್ರವೇಶ ಇಟ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ನನ್ನ ವಿನಂತಿ. ಮತ್ತು ನನ್ನ ಇನ್ವಿಟೇಷನ್ ಲೆಟರ್ ಎಲ್ಲರಿಗೂ ಕೊಡೋಕ್ಕಾಗಿಲ್ಲ. ಕೆಲವರು ಜನತೆಗೆ, ದೊಡ್ಡ ದೊಡ್ಡವರಿಗೆ ಮತ್ತು ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀನಿ, ಜಾಸ್ತಿ ಜನಕ್ಕೆ ಯಾರಿಗೂ ಸಿಕ್ಕಿಲ್ಲ. ಅದಕ್ಕೆ ನನ್ನ ಕಡೆಯಿಂದನೂ ಸಾರಿ ಹೇಳ್ತಾ ಇದ್ದೀನಿ. ನನ್ನ ಆಹ್ವಾನ ಬಂದು ಈ ಮಾಧ್ಯಮವರ ಮುಖಾಂತರ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ನನ್ನ ಗೃಹ ಪ್ರವೇಶಕ್ಕೆ ಬಂದು ಊಟ ಮಾಡಿಕೊಂಡು ಎಲ್ಲ ಬಂದ್ಬಿಟ್ಟು ನಮಗೆ ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ವಿನಂತಿ. ಮತ್ತೆ ಬಂದ್ಬಿಟ್ಟು ನಾಳೆ ಬೆಳಿಗ್ಗೆ 4 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ನೀವು ಒಂದು 6 ಗಂಟೆನೋ 6:30ನೋ 7 ಗಂಟೆನೋ ಯಾವ ಟೈಮಕ್ಕನ್ನ ಬಂದು ಕಾಣಿಸ್ಕೊಂಡು ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ವಿನಂತಿ. ಮತ್ತು ತಾಲೂಕಿನಲ್ಲಿ ಇರುವಂಥ ನಮ್ಮ ಕಾರ್ಯಕರ್ತರು ಮತ್ತು ನನ್ನ ಅಕ್ಕ ತಂಗಿಯರು ಮತ್ತು ಗಣ್ಯರಿಗೆ ಎಲ್ಲರೂ ಆಯಿತಾ, ಎಲ್ಲರಿಗೂ ಒಂದು ಧನ್ಯವಾದಗಳು ಹೇಳ್ಕೊಂಡು ನನ್ನ ಮಾತುಗಳು 4 ಮಾತುಗಳು ಮುಗಿಸ್ತಾ ಇದ್ದೀನಿ. ಸರ್, ಗೆಸ್ಟ್ಗಳು ಬಂದು ಇವಾಗ ಎಲ್ಲರಿಗೂ ಹೇಳಿದ್ದೀನಿ. ಯಾಕಂದರೆ ಇದು ಗೃಹ ಪ್ರವೇಶ, ಇದರಲ್ಲಿ ಜಾತಿ ಮತ ಭೇದ ಪಕ್ಷ ಅನ್ನೋದು ಯಾವುದೂ ಇಲ್ಲ. ಕಾಂಗ್ರೆಸ್ಸು, JDS, BJP, independent ಎಲ್ಲ. ಯಾಕಂದರೆ ಇದು ಗೃಹ ಪ್ರವೇಶ ಆಗಿದ್ದಕ್ಕೆ ನಮ್ಮ ಸ್ನೇಹಿತರಿಗೆ, ನಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಕೊಟ್ಟಿದ್ದೀನಿ, ಎಲ್ಲರಿಗೂ ಆಹ್ವಾನ ಮಾಡಿದ್ದೀನಿ, ಎಲ್ಲರಿಗೂ welcome ಹೇಳಿದ್ದೀನಿ.